ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ರಾಯಚೂರು ಜಿಲ್ಲೆಯ ಸಿನ್ನೂರಿನ ಜೈ ಕಿಸಾನ್ ಇಂಜಿನಿಯರಿಂಗ್ ವರ್ಕ್ಸ್ನಲ್ಲಿದ್ದೀನಿ. ರೈತರಿಗೆ ಬೇಕಾದಂಥ ಸಾಕಷ್ಟು ಉಪಕರಣಗಳು ಇಲ್ಲಿ ಸಿಗ್ತವೆ. ಅಂದ್ರೆ ನೀವು ಯಾವುದೇ ಆ, ಅಂದ್ರೆ ಹ್ಯಾಂಡ್ ವೀಡರ್ಗಳಾಗಿರ್ಬೋದು ಅಥವಾ ದೊಡ್ಡ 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 ವೀಡರ್ ಆಗಿರ್ಬೋದು, ಮಿಷನ್ ಬೇರೆ ಬೇರೆ ಎಲ್ಲಾ ತರದ ಸಿಗ್ತವೆ. ಅದರಲ್ಲೇ ಸಣ್ಣ ಹಿಡುವಳಿದಾರರಿಗೆ ಆಗಿರ್ಬೋದು ಅಥವಾ ಪಾರ್ಕ್ನಲ್ಲಿ ಆಗಿರ್ಬೋದು, ಕೆಲವೊಂದು ಸಣ್ಣ ಪುಟ್ಟ ಆ ಏನ್ ಕೆಲಸ ಮಾಡ್ಬೇಕಾಗತ್ತ ಅವಾಗೆಲ್ಲ ನಾವು ಬಳಸ್ಬೇಕಾಗತ್ತ. ಆ, ನಾವು ನಮ್ ಕಡೆ ಕೆಲವು ಹಳ್ಳಿ ಭಾಷೆಯಲ್ಲಿ ಹೇಳ್ಬೇಕಪ್ಪ ಅಂತಂದ್ರೆ ಕುರ್ಚಿಗೆ ಅಂತ ಹೇಳ್ತೀವಿ, ಅಥವಾ ಸಡ್ಲ್ ಮಾಡಕ್ಕೆ ನಾವು ಸ- ಕ- ಆ, ಸಲಿಕೆ ಅಂತ ಹೇಳ್ತೀವಲ್ಲ, ಆ ತರ ಈ ಈ ತರ ಈ ಉಪಕರಣಗಳು ಇಲ್ಲಿ ಆ, ಸಾಕಷ್ಟು ಸಿಗ್ತವೆ. ಅದ್ರಲ್ಲಿ ಅದನ್ನ ಹೇಳ್ತಾರೆ.
ನಮಸ್ತೆ ಸರ್, ಜೈ ಕಿಸಾನ್ ಇಂಜಿನಿಯರಿಂಗ್ ಅಂತ. ಇದು ಬಂದ್ಬಿಟ್ಟು ಟೀ ರೇಕ್ ಅಂತ ಸರ್. ತೋಟಗಾರಿಕೆ ಮತ್ತೆ ಸಣ್ಣ ಸಣ್ಣ ರೈತ ಇರ್ತಾರಲ್ಲ ಅವ್ರಿಗೆಲ್ಲ ಸಣ್ಣ ಬೆಳೆಗೆಲ್ಲ ಇದು ಎಲ್ಲ ಟೀತ್ ಅಂತ. ಅಂದ್ರೆ ಈ ಕಟ್ಟಿಗೆ ಹಾಕೋಬಹುದು, ಇಲ್ಲಾಂದ್ರೆ ಕೂತ್ ಕೆಲ್ಸ ಮಾಡೋಂಗಿದ್ರೆ ಮಾಡ್ಬೋದು ಸರ್. ಈ ತರ ಹಿಂಗ್ ಎಳಿದ್ರೆ ಇದ್ರಿಂದ ಲೂಸ್ ಆಗುತ್ತೆ ಕಸಗಳು, ಯಾವ್ದೇ ದಪ್ಪ ಇರ್ಲಿ ತೆಳುವರ್ಲಿ ಏನೇ ಇರ್ಲಿ ಇದು ಲೂಸ್ ಆಗುತ್ತೆ. ಸೊ ಆರಾಮಾಗಿ ಕೆಲ್ಸ ಮಾಡ್ಬೋದು ಸರ್ ಇದ್ರಿಂದ. ಇವೆಲ್ಲ ಇಂಚಸ್ ಬೇರೆ ಬೇರೆ ಇದಾವೆ ಇವೆಲ್ಲ ಹಾಗೆ ಸರ್. ಇದು ಏನಂತಂದ್ರೆ ಇದು ಯಾವ ತರ ಎರಡು ಬಂದಿದೆ, ಇದು ದಪ್ಪ ಇರುತ್ತಲ್ಲ ಅದನ್ನ ತಕ್ಕೊಂಡು ಲೂಸ್ ಮಾಡ್ಕೊಂಡು ಆಮೇಲೆ ಇದ್ರಿಂದ ಎಳಿದ್ರೆ ಸಲೀಸಾಗೆ ಬರುತ್ತೆ ಸರ್, ಏನು ತೊಂದ್ರೆ ಆಗಲ್ಲ. ಇವೆಲ್ಲ ಅದೇ ಇದು ತೋಟಗಾರಿಕೆ ಮನೆ ಹತ್ರ ಏನಾದ್ರು ಗಾರ್ಡನ್ ಏನೋ ಇತ್ತು ಅಂತಂದ್ರೆ ಕೂತ್ಕೊಂಡು ಕೆಲಸ ಮಾಡ್ಬೋದು ಇವೆಲ್ಲ ಇಟ್ಕೊಂಡ್ ಕಾಸು. ಇವು ಕಟ್ಟಿಗೆನೂ ಹಾಕೋಬಹುದು, ಕಟ್ಟಿಗೆ ಹಾಕೊಳ್ದಿರೋದನ್ನು ಕೈಯಿಂದನೂ ಮಾಡ್ಬೋದು ಸರ್. ಇವೆಲ್ಲ ಟೀತ್ ರೇಕ್ ಅಂತ ಇವೆಲ್ಲ ಸರ್. ಇವು ಬಂದ್ಬಿಟ್ಟು ಹ್ಯಾಂಡ್ ವೀಡರ್ ಸರ್. ಆ ಇದು ಸಾಲ್ ಏನೋ ಬೆಳೆ ಇರುತ್ತಲ್ಲ ಅದ್ರಲ್ಲಿ ಕಸ ಇರುತ್ತಲ್ಲ, ಆ ಕಸನ ನೀಟಾಗಿ ಕ್ಲೀನ್ ಮಾಡುತ್ತೆ ಸರ್. ಇದನ್ನ ಆ, ನಾವು ಕಟ್ಟಿಗೆ ಬೇಕಂದ್ರೆ ಕಟ್ಟಿಗೆ ಹಾಕೋಬಹುದು, ಹ್ಯಾಂಡಲ್ ಬೇಕಂದ್ರೆ ಹ್ಯಾಂಡಲ್ ಸಿಗ್ತವೆ ಸರ್ ನಮ್ಮ ಹತ್ರ. ಹ್ಯಾಂಡಲ್ ಹಾಕೊಂಡು ಕೆಲಸ ಮಾಡ್ಬೋದು. ಸಣ್ಣ ಸಣ್ಣ ಬೆಳೆ ಇತ್ತು ಅದ್ರಲ್ಲಿ ಪ್ಲೇಸ್ ಇಲ್ಲ ಅಂತಂದ್ರೆ ಚಿಕ್ಕು ಸಿಗ್ತವೆ ನಮ್ಮ ಹತ್ರ. ಪ್ಲೇಸ್ ಜಗ್ಗಿ ಇತ್ತು, ದೊಡ್ಡ ಬೆಳೆ ಇತ್ತು ಅಂತಂದ್ರು ದೊಡ್ಡ ಇದಾವೆ ಸರ್ ಹ್ಯಾಂಡ್ ವೀಡರ್ಸ್ ಎಲ್ಲ ಇವೆಲ್ಲ. ಇದು ಬಂದ್ಬಿಟ್ಟು ಟೂ ಇನ್ ಒನ್ ಅಂತ ಸರ್. ಅಂದ್ರೆ ಫಸ್ಟಿಗೆ ದಪ್ಪ ಇರುತ್ತೆ, ಕಸ ಏನಾದ್ರು ಜಾಸ್ತಿ ಇತ್ತು ಈ ಬ್ಲೇಡ್ ಇಂದ ಬರ್ಲಿಲ್ಲ ಅಂತಂದ್ರೆ ಇದ್ರಿಂದ ಲೂಸ್ ಮಾಡ್ಕೊಂಡು ಆಮೇಲೆ ಈ ಬ್ಲೇಡ್ ಇಂದ ತೆಗಿಬೋದು ಸರ್. ಅದು ನೀಟಾಗಿ ಕಸ ಬರುತ್ತೆ, ಅಲ್ಲಿ ಯಾವ್ದೇ ಬೆಳೆ ಮಧ್ಯೆ ಯಾವ್ದೇ ಕಸನೂ ಇರಲ್ಲ ಸರ್, ನೀಟಾಗಿ ಕಸ ಕೀಳ್ಬೋದು. ಇದು ಬಂದ್ಬಿಟ್ಟು ಹ್ಯಾಂಡ್ ವೀಡರ್ಸ್ ಅಂತ ಸರ್. ಬ್ಲೇಡ್ ಇರ್ತಾವಲ್ಲ ಇವು ಶಾರ್ಪ್ ಇರ್ತವೆ, ಅದ್ ಎಂತ ಕಸ ಇದ್ರುಗುನ ಬರ್ತವೆ ಸರ್, ನೀಟಾಗಿ ಕ್ಲೀನ್ ಆಗುತ್ತೆ. ಅದ್ರ ಯಾವ್ದೇ ಆಯ್ತು, ತೋಟಗಾರಿಕೆ ಆಯ್ತು, ಬೆಳೆ ಆಯ್ತು, ಕಸ ಏನೇ ಇರ್ಲಿ, ಇದು ಬ್ಲೇಡ್ಸ್ ಸ್ವಲ್ಪ ಸ್ಟ್ರಾಂಗ್ ಇದೆ ಸರ್, ಚೆನ್ನಾಗಿದೆ. ಆಟೋಮೆಟಿಕ್ಲಿ ಹಾ ಸ್ಟೀಲ್ ಸರ್, ಕ್ಲೀನ್ ಆಗುತ್ತೆ ಸರ್.
ಸ್ಟೀಲ್ ಬ್ಲೇಡ್,
ಇದು ಬಂದ್ಬಿಟ್ಟು ಇದ್ರಲ್ಲಿ ದೊಡ್ಡದು ಮತ್ತೆ ಸಣ್ಣದು ಎರಡು ಇದಾವೆ ಸರ್. ಆಮೇಲೆ ಇದು ಬಂದ್ಬಿಟ್ಟು ಸರ್, ಇವಾಗ ಹತ್ತಿ ತೊಗರಿ ಏನಾದ್ರೂ ಇರುತ್ತಲ್ಲ ಅದ್ರಲ್ಲಿ ಇದು ದಪ್ಪ ಕಸ ಬೆಳಿತಾವ ಸರ್, ಗಿಡಗಳು ಇರ್ತಾವಲ್ಲ ಅದೇ ತರ ಕಾಂಡ ಇರುತ್ತೆ ಕೆಳಗಡೆ.
ಕಳೆ ಇರುತ್ತೆ ಕಸ.
ಆ ಇದ್ರಿಂದ ನಾವ್ ಅದನ್ನ ಲೂಸ್ ಮಾಡ್ಕೊಂಡ್ರೆ ಇದ್ರಿಂದ ಹೇಳಿದ್ರೆ ಈಸಿಯಾಗಿ ಬರ್ತವೆ ಸರ್, ಏನು ಪ್ರಾಬ್ಲಮ್ ಇರಲ್ಲ. ದೊಡ್ಡ ಬೆಳೆ ಇತ್ತಂದ್ರೆ ದೊಡ್ಡದ್ ತಗೋಬಹುದು, ಅದೇ ತರ ದಪ್ಪ ಕಸ ಇತ್ತು ಅಂತಂದ್ರೆ ಸಣ್ಣ ಬೆಳೆದ್ರಲ್ಲೂ ಬಂದಿತ್ತಂತಂದ್ರೆ ಸಣ್ಣದ್ ತಗೋಬಹುದು ಸರ್.
ಇದು ಅಂತಂದ್ರೆ ಬೋದ್ ಮಾಡೋದಂತ ಸರ್. ಯಾವ್ದೇ ಸಣ್ಣ ಸಣ್ಣ ಬೆಳೆ ಆಯ್ತು, ದೊಡ್ಡದೇ ಆಯ್ತು, ನಾನ್ ನೀರ್ ಹೋಗ್ಸಕ್ ಆಗ್ತಿಲ್ಲ ಅಂತಂದ್ರೆ ಇದನ್ ತಗೊಂಡು ಕಟ್ಟಿಗೆ ಹಾಕೊಂಡು ಬೋದ್ ಮಾಡ್ಕೋಬಹುದು ಸರ್. ಅಂದ್ರೆ ಎಲ್ಲಾ ಬೆಳೆಗೂ ನೀರ್ ಸಲೀಸಾಗೆ ಹೋಗುತ್ತೆ. ನಾವ್ ಹೇಗೆ ಪೈಪ್ ಮಾಡ್ತೀವೋ ಅದೇ ತರ ಈ ಬೆಳೆ ಮಣ್ಣನ್ನ ಏರ್ಸಾಕುತ್ತೆ ಸರ್. ಆ ಕಡೆ ಈ ಕಡೆ ನೀಟಾಗಿ ನೀರ್ ಹೋಗ್ತವೆ ಸರ್. ಇದು ಟೂ ಇನ್ ಒನ್ ಅಂತ ಸರ್. ಈ ಕಡೆ ಲೂಸ್ ಮಾಡ್ಬೇಕು, ಈ ಕಡೆ ಕೀಳ್ಬೇಕು ಸರ್. ಕಸನ ಲೂಸ್ ಮಾಡಿದ್ದನ್ನ ಈ ಕಡೆ ಎಳೆದ್ರೆ ನೀಟಾಗಿ ಕಸ ಬಂದ್ಬಿಡುತ್ತೆ ಸರ್. ಪ್ಲೇಸ್ ಇತ್ತಂದ್ರೆ ದೊಡ್ಡ ತಗೋಬೇಕು, ಪ್ಲೇಸ್ ಇಲ್ಲ ನಮ್ಗೆ ಅಂತಂದ್ರೆ ಚಿಕ್ಕದಿದೆ sir, R inch two in one ಅಂತ. ವಿತ್ ಹ್ಯಾಂಡಲ್ಲು ಸಿಗುತ್ತೆ ನಮ್ಮ ಹತ್ರ, ವಿತೌಟ್ ಹ್ಯಾಂಡಲ್ಲು ಸಿಗುತ್ತೆ ಸರ್, ಯಾವ್ದಾದ್ರು ಸಿಗುತ್ತೆ. ಆಮೇಲೆ ಯಾವ್ದಾದ್ರು ಗಿಡ ಇರುತ್ತೆ ಅಂದ್ರೆ ಕೆಲವೊಂದು ಹುಳ ಇರ್ತವೆ, ಅದು ಏನೋ ಇರ್ತಾರಲ್ಲ ಆ ತರ ಒಂದ ಗಿಡದಲ್ಲಿ ಈ ತರ ಮಣ್ಣೇನೋ ಕುಪ್ರಿ ಆಗಿತ್ತು ಅಂತಂದ್ರೆ ತೋಟಗಾರಿಕೆ ಕಸ ಬೇಗ ಬರ್ತಿಲ್ಲ ಅಂತಂದ್ರೆ ಇದ್ರಿಂದ ತೆಗಿಬೋದು ಸರ್, ನೀಟಾಗೆ ಬರುತ್ತೆ, ಯಾವ್ದೇ ತರ ಇದಾಗಲ್ಲ. ಇದು ಗ್ರಾಸ್ ವೀಡರ್ ಅಂತ ಸರ್. ಫಸ್ಟ್ ನಮ್ ಜೈ ಕಿಸಾನ್ ಓಪನ್ ಆದಾಗ ಫಸ್ಟ್ ಬಂದ ಮೆಟೀರಿಯಲ್ ಪಂಜಾಬಿ ಮೆಟೀರಿಯಲ್ ಇದು. ಇಲ್ಲಿ ಸೆವೆನ್ ಇಯರ್ ಆಯ್ತು ಸರ್, ಇನ್ನೂ ರನ್ನಿಂಗ್ ಅಲ್ಲಿ ಇದೆ, ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದು ನೈನ್ ಇಂಚ್ ಬ್ಲೇಡ್ ಬರುತ್ತೆ, ಫೈವ್ ಫೀಟ್ ಹ್ಯಾಂಡಲ್ ಬರುತ್ತೆ ಸರ್. ಇದು ಒಂದ್ ಕಡೆ ಕಸ ಕೀಳ್ಬೇಕು, ಇನ್ನೊಂದ್ ಕಡೆ ಕಸ ಕೀಳಿದ್ದನ್ನ ಒಂದ್ ಕಡೆ ಕುಪ್ರಿ ಮಾಡುತ್ತೆ ಸರ್. ಇದು ಗ್ರಾಸ್ ವೀಡರ್ ಅಂತ. ಮತ್ತೆ ಇದೆಲ್ಲ ಹ್ಯಾಂಡಲ್ ಸರ್, ನಾರ್ಮಲ್ ಹ್ಯಾಂಡಲ್ ಮತ್ತೆ ಹೆವಿ ಹ್ಯಾಂಡಲ್ ಅಂತ. ಇದು ಬಂದ್ಬಿಟ್ಟು ಸಲಿಕೆ ಸರ್. ಇದ್ರಲ್ಲಿ ಸಲಿಕೆ ಇರುತ್ತಲ್ಲ, ಆ ಕೆಲವೊಬ್ರು ಏನ್ ಮಾಡ್ತಾರೆ, ಮುಂದೆ ರಾ ಕಬ್ಬಿಣ ಸಲಿಕೆಯಿಂದ ಕಟ್ಟಿಗೆದ ಮಾಡಿರ್ತಾರೆ. ಇದು ಹಂಗಿಲ್ಲ, ಎರಡೂನು ಚೆನ್ನಾಗಿದೆ ಸರ್, ಎರಡು ಕಬ್ಬಿಣನೇ ಚೆನ್ನಾಗಿದೆ. ಮತ್ತೆ ಜಾಸ್ತಿ ಭಾರಾನು ಇರಲ್ಲ, ಹಗುರವಾಗಿರುತ್ತೆ. ಸಣ್ಣದು ಇದೆ ಮತ್ತೆ ದೊಡ್ಡದು ಇದೆ ಸರ್, ಎರಡಕ್ಕೂ ನಡೀತೆ. ಮಣ್ಣು ಎಳೆಕ್ಕೂನ ಬಳಸ್ತಾ ಇದಾರೆ ಇದನ್ನ, ಅದಕ್ ನಡೀತೆ. ಆಮೇಲೆ ಇವು ಬಂದ್ಬಿಟ್ಟು ಟೀತ್ ಅಂತ ಸರ್, ಲಾಂಗ್ ಇರ್ತಾವಲ್ಲ, ನಮ್ಮ ಸಜ್ಜಿ, ಜೋಳ, ಕಬ್ಬು ಏನೇ ಬೆಳೆ ಇತ್ತು, ಆಮೇಲೆ ಹತ್ತಿ, ತೊಗರಿ ಈ ತರ ಎಲ್ಲ ಕೊಯ್ದು ಹಾಕಿದ್ಮೇಲೆ, ಕಟಾವ್ ಮಾಡಿದ್ಮೇಲೆ ನಮ್ ಕೈಯಿಂದ ಆಗಲ್ಲ, ಸ್ವಲ್ಪ ಪ್ರಾಬ್ಲಮ್ ಬರುತ್ತೆ ಅಂತಂದ್ರೆ ಇವೆಲ್ಲ ಟೀತ್ ಇರ್ತಾವ ಸರ್. ಇದ್ರಿಂದನ ಆರಾಮಾಗಿ ನಾವು ಅದನ್ನ ಒಂದ್ ಕಡೆ ಕುಪ್ರಿ ಮಾಡ್ಬೋದು ಸರ್, ಕೈಯಿಂದ ಎಳ್ಕೊಂಡ್ ಕಸಿ. ಆಮೇಲೆ ಇನ್ನೊಂದೇನಂತಂದ್ರೆ ಮಣ್ಣು ಗಟ್ಟಿಯಾಗಿರುತ್ತೆ ಕೆಲವೊಂದ್ ಕಡೆ, ಆ ಗಟ್ಟಿಯಾಗಿರೋದ್ ಕಡೆ ಇದನ್ನ ತಗೊಂಡ್ ಹೇಳಿದ್ರೆ ಅದು ಈಸಿಯಾಗೆ ಬರುತ್ತೆ ಸರ್, ಏನು ಗಟ್ಟಿ ಅನ್ಸಲ್ಲ ನಮ್ಗೆ, ಆರಾಮಾಗೆ ತಕ್ಕೋಬಹುದು ಈಸಿಯಾಗಿ ಅದನ್ನ.
ಮ್ಯಾಮ್, ಇಲ್ಲ ರೇಟ್ ಏನಾದ್ರು ಹೇಳ್ತೀರಾ?
ಓಕೆ ಸರ್, ಹೇಳ್ತೀನಿ. ಹೇಳಿ ಸರ್. ಇದು ಏಟ್ ಟೀತ್ ರೇಕ್ ಅಂತ, ಇದು ಬಂದ್ಬಿಟ್ಟು ಟೂ ಹಂಡ್ರೆಡ್ ಸರ್. ಇದು ಟೆನ್ ಇದೆ, ಅಲ್ಲೂ ಟೆನ್ ಇದೆ. ಇದು ಎರಡ್ ನೂರ ಐವತ್ತು ಸರ್. ಇದು ಹನ್ನೆರಡು ಅಲ್ಲಿಂದು ಮುನ್ನೂರು ರೂಪಾಯಿ. ಇದು ಹದ್ನಾಲ್ಕು ಅಲ್ಲಿಂದು ಸರ್ ನಾಲ್ಕುನೂರು ರೂಪಾಯಿ ಇದೆ ಇದು ರೇಟ್ ಬಂದ್ಬಿಟ್ಟು.
ಇದು ಟೂ ಇನ್ ಒನ್ ಸರ್. ಇದು ಬಂದ್ಬಿಟ್ಟು ಆರ್ನೂರು ರೂಪಾಯಿ. ಇವೆಲ್ಲ without handle sir, with hand without handle. ಇವಕ್ಕಂದ್ರೆ ನಮ್ಮ ಹತ್ರ ಸ್ಟಿಕ್ ಇಲ್ಲ. ನೀವು ಮನೇಲಿ ಕಟ್ಟಿಗೆ ಪೈಪು ಏನಾದ್ರೂ ಇತ್ತಂದ್ರೆ ಅವ್ನ ಹಾಕೋಬಹುದು ಸರ್. ಇದಕ್ಕೆ ಇದು ಆ, ಒಂದ್ ಸಾವಿರ ಸರ್. ಇದು ಬಂದ್ಬಿಟ್ಟು ಇದಕ್ ನಮ್ಮ ಹತ್ರ ಹ್ಯಾಂಡಲ್ ಸಿಗ್ತವೆ, ಸಪ್ರೇಟ್ ಇದೆ. ಹೆವಿ ಹ್ಯಾಂಡಲ್ ಬೇಕಂದ್ರೆ ಫೈವ್ ಹಂಡ್ರೆಡ್, ನಾರ್ಮಲ್ ಹ್ಯಾಂಡಲ್ ಬೇಕಂದ್ರೆ ತ್ರೀ ಹಂಡ್ರೆಡ್ ಸರ್. ಇದಕ್ಕೆ ಇವೆರಡಕ್ಕೆ ಹ್ಯಾಂಡಲ್ ಸಿಗ್ತವೆ. ಇವ್ ನಾಲ್ಕಕ್ಕೆ ನಮ್ಮ ಹತ್ರ ಹ್ಯಾಂಡಲ್ ಸಿಗಲ್ಲ ಸರ್. ಇದು ಹಂಡ್ರೆಡ್ ಸರ್, ಕಡಿಮೆ ರೇಟಲ್ಲೇ ಸಿಗ್ತಾ ಇದೆ ಹಂಡ್ರೆಡ್. ಇದು ಬಂದ್ಬಿಟ್ಟು ಫೈವ್ ಹಂಡ್ರೆಡ್ ಸರ್. ಇದು ಟೂ ಹಂಡ್ರೆಡ್ ಸರ್. ಇದು ಅಂದ್ರೆ ಸ್ವಲ್ಪ ದಪ್ಪ ಇದೆ, ಉದ್ದ ಇದೆ ಅಲ್ಲ, ಹಂಗಾಗಿ ಟೂ ಹಂಡ್ರೆಡ್ ಸರ್. ನಮ್ದು ಚಿಕ್ಕದ್ ಬೇಕು, ಚಿಕ್ಕ ಬೆಳೆ ಇತ್ತಂದ್ರೆ ನಾಲ್ಕು ಇಂಚು ಸರ್. ಇದು ಫೈವ್ ಹಂಡ್ರೆಡ್ ಇದೆ. ಇದು ಆರು ಇಂಚು ಸರ್, ಸಿಕ್ಸ್ ಹಂಡ್ರೆಡ್. ಆಮೇಲೆ ಇದು eight inch sir, eight hundred ಇದೆ. ಇದು ಹತ್ತು ಇಂಚು ಬ್ಲೇಡ್ ಇದೆ, ಒಂದ್ ಸಾವಿರ ಸರ್. ನಿಮ್ಗೆ ವಿತ್ ಹ್ಯಾಂಡಲ್ ಬೇಕಂತಂದ್ರೆ ಫೈವ್ ಹಂಡ್ರೆಡ್ ಎಕ್ಸ್ಟ್ರಾ ಅಮೌಂಟ್ ಆಗುತ್ತೆ ಸರ್. ಇವೆಲ್ಲ ವಿತೌಟ್ ಹ್ಯಾಂಡಲ್. ನಿಮ್ಗೆ ಹ್ಯಾಂಡಲ್ ಬೇಕಂದ್ರೆ ಫೈವ್ ಹಂಡ್ರೆಡ್ ಎಕ್ಸ್ಟ್ರಾ ಅಮೌಂಟ್ ಆಗುತ್ತೆ ಸರ್, ಯಾವ್ದಕ್ಕೆ ಹ್ಯಾಂಡಲ್ ಬೇಕು ಅಂದ್ರೆ. ಸರ್, ಸಣ್ಣ ಸಣ್ಣ ಮೆಟೀರಿಯಲ್ ಆದ್ರೆ ಪ್ರೊಫೆಷನಲ್ ಕೊರಿಯರ್ ಕೊಡ್ತೀವಿ. ಒಂದ್ ಮೆಟೀರಿಯಲ್ಗೆ ಹಂಡ್ರೆಡ್ ತಗೊಂತಾರೆ ಸರ್ ಕೊರಿಯರ್ ಚಾರ್ಜಸ್. ಜಾಸ್ತಿ ಮೆಟೀರಿಯಲ್ ಆದ್ವು ಅಂತಂದ್ರೆ we are ಅಲ್ಲಿ ಕಳಿಸ್ತೀವಿ. ಅಲ್ಲಿ we are ಅಲ್ಲಿ ವೇಟ್ ಮೇಲೆ ಅವ್ರ ಚಾರ್ಜಸ್ ಹಾಕ್ತಾರೆ sir. One fifty, two hundred ಈ ತರ ಆಗುತ್ತೆ ಸರ್. ಆಮೇಲೆ ಇದು ಬಂದ್ಬಿಟ್ಟು ವಿತೌಟ್ ಸರ್. ವಿತ್ ಹ್ಯಾಂಡಲ್ ಅಂತಂದ್ರೆ ನೈನ್ ಹಂಡ್ರೆಡ್ ಆಗುತ್ತೆ. ವಿತೌಟ್ ಹ್ಯಾಂಡಲ್ ಬಂದ್ಬಿಟ್ಟು ಸಿಕ್ಸ್ ಹಂಡ್ರೆಡ್ ಸರ್. ಇದು ಇದು ಸಿಕ್ಸ್ ಹಂಡ್ರೆಡ್. ಇದನ್ನು ಆರು ಇಂಚ್ ಬ್ಲೇಡ್ ಇದೆ ಸರ್. ಇದು ಆರ್ನೂರು ರೂಪಾಯಿ. ಇದು ಒಂಬತ್ತು ಇಂಚು ಬ್ಲೇಡ್ ಇದೆ. ಇದು ಒಂಬೈನೂರು ರೂಪಾಯಿ ಸರ್. ನಿಮ್ಗೆ ವಿತ್ ಇವೆಲ್ಲ ವಿತೌಟ್ ಹ್ಯಾಂಡಲ್ ಬೇಕು ಅಂದವರು ಹ್ಯಾಂಡಲ್ ತಗೊಂತಾರೆ ಸರ್. ಬೇಡ ಅಂದ ನಮ್ಮ ಹತ್ರ ಕಟ್ಟಿಗೆ ಇದೆ, ಪೈಪ್ ಇದೆ ಅಂತಂದವರು ಅವ್ರು ಹಾಕೋಬಹುದು ಸರ್. ಇದು ಬಂದ್ಬಿಟ್ಟು ನೈನ್ ಇಂಚು ಹ್ಯಾಂಡ್ ವೀಡರ್ ಅಂತ ಸರ್, ಟೂ ಇನ್ ಒನ್. ಇದು ಒಂದ್ ಸಾವಿರ. ಇದು ಆರ್ನೂರು ರೂಪಾಯಿ ಸರ್. ಇದು ಬಂದ್ಬಿಟ್ಟು ಬೋದ್ ಏರ್ಸೋದು, ಒಂದ್ ಸಾವಿರ ಸರ್. ರಿಡ್ಜ್ ಅಂತಾರೆ ಇದಕ್ಕೆ. ಆಮೇಲೆ ಟೂ ಇನ್ ಒನ್ ಸರ್, ಇದು five hundred without handle. With handle ಅಂತಂದ್ರೆ ಥ್ರೆಡ್ ಬರುತ್ತೆ, ಈ ತರ ಥ್ರೆಡ್ ಇನ್ ಬರುತ್ತೆ, eight hundred sir. Without handle ಅಂದ್ರೆ ಈ ತರ ಬರುತ್ತೆ. ಅಂದ್ರೆ ನಿಮ್ ಕಟ್ಟಿಗೆ ಪೈಪ್ ಹಾಕೋಕೆ ಚಾನ್ಸ್ ಇದೆ, ಬಟ್ ಥ್ರೆಡ್ ಬರುತ್ತಲ್ಲ, ಅದು with handle sir, eight hundred. ಇದು four hundred sir without handle. With handle with handle ಬೇಕಂದ್ರೆ ಸೆವೆನ್ ಹಂಡ್ರೆಡ್ ಸರ್. ಇದು ಟೂ ಹಂಡ್ರೆಡ್ ಸರ್. ಇದು ಸ್ಮಾಲ್ ಸಲಿಕೆ ಅಂತಾರೆ ಇದಕ್ಕೆ. ನಮ್ಗೆ ಹ್ಯಾಂಡಲ್ ಅಷ್ಟೇ ಬೇಕಂದ್ರೆ ಇದು ತ್ರೀ ಹಂಡ್ರೆಡ್ ಸರ್ ಹ್ಯಾಂಡಲ್. ಇದು ನಾರ್ಮಲ್ ಹ್ಯಾಂಡಲ್ ಇದೆ. ಇದು five hundred sir, heavy handle. Two in one ಇದೆ. ಅಂದ್ರೆ ಇಷ್ಟು ಬೇಕಂದ್ರೆ ಇಷ್ಟೇ ಯೂಸ್ ಮಾಡ್ಬೇಕು. ಇನ್ನು ಉದ್ದ ಬೇಕು ಅಂತಂದ್ರೆ ಇದನ್ನ ಇಲ್ಲಿ ಜೋಡಿಸ್ಕೊಂಡು ಇನ್ನು ಉದ್ದ ಮಾಡ್ಕೋಬಹುದು ಸರ್.
ಸರ್ ಇದು ಗ್ರಾಸ್ ವೀಡರ್ ಅಂತ ಏಟ್ ಹಂಡ್ರೆಡ್ ಇದೆ. ಇದು ಬಂದ್ಬಿಟ್ಟು ಸ್ಮಾಲ್ ಸಲಿಕೆ ಸರ್, ಇದು ಫೋರ್ ಹಂಡ್ರೆಡ್ ಇದೆ. ಇವೆಲ್ಲ ಐಟಮ್ಸ್ ಟೀ ತ್ರೇಕ್ ಏನ್ ಲಾಂಗ್ ಇದಾವಲ್ಲ ಇವೆಲ್ಲ ಫೈವ್ ಹಂಡ್ರೆಡ್ ಅಲ್ಲಿ ಕಡಿಮೆ ರೇಟ್ ಅಲ್ಲಿ ಸಿಗುತ್ತೆ ಸರ್ ನಿಮ್ಗೆ.
ಇದು ಒಂದು ಹೇಳಿದ್ರಿ ಮ್ಯಾಮ್, ಅದು ಪಂಜಾಬ್ದಿಂದ ಬಂದಿತ್ತು.
ಹಾ, ಇದು ಏಟ್ ಹಂಡ್ರೆಡ್ ಸರ್, ಇದು Eight hundred with handle, ಅದಕ್ಕೆ ಜಾಯಿಂಟೇ ಬಂದಿದೆ ಸರ್.
eight hundred. ಹ್ಮ್
ಇದೇನ್ ವಿತೌಟ್ ಇಲ್ಲ ವಿತ್ ಇಲ್ಲ, ಇದು ಜಾಯಿಂಟ್ ಬಂದಿದೆ ಏಟ್ ಹಂಡ್ರೆಡ್ ಸರ್ ಇದು. ಇವೆಲ್ಲ ಇದು ಫೋರ್ ಹಂಡ್ರೆಡ್. ಇವೆಲ್ಲ ಲಾಂಗ್ ಇದಾವಲ್ಲ ಸರ್, ಇವ ಇದು ಅವು ಎಲ್ಲ ಫೈವ್ ಹಂಡ್ರೆಡ್ ಸರ್. ಸರ್ ನಮ್ಮ ಹತ್ರ ಎರಡು ಮಾಡೆಲ್ ಇದಾವೆ, ಒಂದು ಆರ್ ಇಂಚ್ ರೋಲರ್ ವೀಡರ್, ಇನ್ನೊಂದು ಎಂಟ್ ಇಂಚು ರೋಲರ್ ವೀಡರ್ ಅಂತ.
ಹ್ಮ್ ಹ್ಮ್
ಇದ್ರ ಜೊತೆ ಮೂರ್ ಕುಂಟೆ ಬರ್ತವೆ ಸರ್, ಆರ್ ಇಂಚು, ಎಂಟ್ ಇಂಚು, ಹತ್ತು ಇಂಚು. ಅಂದ್ರೆ ಯಾವಾಗ ಯಾವ್ದ್ ಬೇಕೋ ಅದನ್ನ ಯೂಸ್ ಮಾಡ್ಕೋಬಹುದು.
ಅಂದ್ರೆ ಈ ಕುಡಗಳು ಆರು ಇಂಚು, ಎಂಟು ಇಂಚು, ಹತ್ತು ಇಂಚು ಈ ತರ ಸಿಗುತ್ತೆ.
ಇದು ಹಾ ಹತ್ತು ಇಂಚು ಬರ್ತವೆ ಸರ್.
ಹ್ಮ್ ಹ್ಮ್
ಆಮೇಲೆ ಇದು ಇಲ್ಲಿದಾವಲ್ಲ ಎರಡು ಪಾನರ್ ಬರ್ತವೆ, ಯಾಕಂದ್ರೆ ನಟ್ಟು ಬೋಲ್ಟ್ ಫಿಟ್ ಮಾಡ್ಬೇಕಲ್ಲ, ಎರಡು ಪಾನರ್ ಬರ್ತವೆ ಸರ್. ಇದು ಬೋದೇರ್ಸದಂತ. ಇನ್ನೊಂದೇನ್ ಗೊತ್ತಾ, ನಾವ್ ಹಿಂಗ್ ರೋಲ್ ಮಾಡ್ತಿರ್ಬೇಕಾದ್ರೆ ಸಾಲಲ್ಲಿ ಇದು ಮೂವ್ ಆಗ್ತಿದ್ರೆ ಅದ್ರಲ್ಲಿ ಹೈರನ್ ಅಲ್ಲ ಸರ್, ತಳ್ಬೇಕಾದ್ರೆ ಲೂಸ್ ಆಗುತ್ತೆ ಕಸ. ಆಟೋಮೆಟಿಕ್ಲಿ ನಾವ್ ಹಿಂಗ್ ಹೊಡಿಬೇಕಾದ್ರೆ ಅದು ಲೂಸ್ ಆಗಿರುತ್ತಲ್ಲ, ಇದನ್ನ ಹಾಕಿದ್ರೆ ಈಸಿಯಾಗಿ ಬರುತ್ತೆ ಸರ್, ಹೆವಿ ಏನು ಆಗಲ್ಲ. ಹಿಂಗ್ ತಿರುಗ್ತಾ ಇರ್ಬೇಕಾದ್ರೆ ಲೂಸ್ ಆಗುತ್ತೆ ಆ ಕಸ. ಆಮೇಲೆ ಇದ್ರಿಂದ ನಾವು ಕಳೆ ಕೀಳಿದ್ರೆ ಆರಾಮಾಗೆ ಬರುತ್ತೆ. ಇದು ಆ, ಅಂದ್ರೆ ಆರ್ ಇಂಚು ಬೆಳೆ ಇರುತ್ತಲ್ಲ, ಉಳ್ಳಾಗಡ್ಡಿ ಆಮೇಲೆ ರಾಗಿ, ಸಣ್ಣ ಸಾಲಲ್ಲಿ ಏನು ಜಾಗ ಇಲ್ದ ಸಾಲಲ್ಲಿ ಅಂದ್ರೆ ಇದು ಚೆನ್ನಾಗಿದೆ ಸರ್. ಏನಿಲ್ಲ ಅಂತಂದ್ರೆ ಇದು ರೇಟ್ ಬಂದ್ಬಿಟ್ಟು ಮೂರ್ ಸಾವಿರದ ಎರಡ್ ನೂರು ಸರ್, ಆರಾಮಾಗಿ ಸಿಗುತ್ತೆ. ನಾವು we are L ಮೂಲಕ ನಿಮ್ಗೆ ಕಳ್ಸ್ಕೊಡ್ತೀವಿ ಸರ್. ಇದು ಎಂಟ್ ಇಂಚು ಸರ್, ಇದು ಇದು ಎಂಟ್ ಇಂಚ್ ಅಂತ. ಅಂದ್ರೆ ತೋಟಗಾರಿಕೆ, ಸಜ್ಜಿ, ಜೋಳ, ಹತ್ತಿ ಇಂಥವ್ ಏನೇ ಮಿಕ್ಕ ತೋಟಗಾರಿಕೆ ಅಲ್ಲಿ, ಹೂವಿನ ತೋಟ ಅಲ್ಲಿ ಯಾವ್ದೇ ಬೆಳೆ ಇತ್ತು ಅಂತಂದ್ರು ಇದು ಬರುತ್ತೆ ಸರ್.
ಒಂದ್ ಎಕರೆಯಿಂದ ಎರಡು ಎಕರೆ ಇರೋರು ಆರಾಮಾಗಿ ಮಾಡ್ಕೋಬಹುದು. ಕಡ್ಲೆ ಅವ್ರಿಗೇನು ಬರ್ತದೆ.
ಕಡ್ಲೆ ಬೆಳೆ. ಆಮೇಲೆ ಈಗೇನಂದ್ರೆ ಈ ಜನರೇಷನ್ ಅಲ್ಲಿ ಆ ಮನೇಲೆ ಕೂಡ್ತಾರೆ, ಆಮೇಲೆ ಹೊರಗಡೆ ಹೋಗಿ ಕೆಲ್ಸ ಮಾಡಲ್ಲ ಕೆಲವೊಬ್ರು. ಅದೇ ತರ ನಾವ್ ಇದನ್ನ ಒಂದ್ ಮಷಿನ್ ತಗೊಂಡ್ರೆ ಆರಾಮಾಗಿ ಏನಿಲ್ಲ ಅಂದ್ರೆ ಎರಡರಿಂದ ಮೂರ್ ಎಕರೆ ಕೆಲ್ಸ ಆರಾಮಾಗೆ ಮಾಡ್ಕೋಬಹುದು. ಯಾವ್ದೋ ಲೇಬರ್ ಪ್ರಾಬ್ಲಮು ಇರಲ್ಲ ಸರ್ ನಮ್ಗೆ, ಆರಾಮಾಗಿ ನಾವೇ ಮಾಡ್ಕೋಬಹುದು ಇದನ್ನ. ಹೆಣ್ಮಕ್ಳುಗುನ ಈಸಿಯಾಗಿ ಕೆಲ್ಸ ಮಾಡ್ಬೋದು. ಇದ್ರ ಜೊತೆ ಬಂದ್ಬಿಟ್ಟು ಇದು ಎಂಟ್ ಇಂಚು ರೋಲರ್ ವೀಡರ್ ಅಲ್ಲ, ಹಂಗಾಗಿ ಎಂಟ್ ಇಂಚು, ಹತ್ತು ಇಂಚು, ಹನ್ನೆರಡು ಇಂಚು ಕುಂಟೆ ಕೊಡ್ತೀವಿ ಸರ್ ಇದಕ್ಕೆ. ಒಂದ್ ನೇಗ್ಲು ಬರುತ್ತೆ ಸರ್ ಇದಕ್ಕೆ.
ಎಲ್ಲಿಂದ ಬಂದ್ವಿ ಇವು?
ಸರ್ ಇವು ಬಂದ್ಬಿಟ್ಟು ಗುಜರಾತ್ ಮಾಡೆಲ್ ಅಂತ, ನಾವು ಗುಜರಾತ್ ಇಂದ ತರಿಸ್ತಾ ಇದೀವಿ ಇದು. ಇದು ಮೂರ್ ಸಾವಿರದ ಮುನ್ನೂರು ಸರ್ ಇದು ರೇಟ್ ಬಂದ್ಬಿಟ್ಟು. ಇದು ಚಿಕ್ಕದಲ್ಲ, ಹಾಗಾಗಿ ಮೂರ್ ಸಾವಿರದ ಎರಡ್ ನೂರು ಸರ್. ಹ್ಮ್
ನೋಡಿ ಸ್ನೇಹಿತರೆ, ನಾವು ಅಂದ್ರೆ ಕೆಲವು ಭಾಗದಲ್ಲಿ ಕೆಲವೊಂದು ರೀತಿ ನಾವು ಈಗ ನಾವು ಉತ್ತರ ಕನ್ನಡ ಕಡೆ ಕರ್ನಾಟಕ ಕಡೆ ಹೋದ್ರೆ ಹಾವೇರಿ ಅಥವಾ ಕೊಪ್ಪಳ, ಗದಗ ಈ ಕಡೆ ಬಂದ್ರೆ ಅವರು ಮೇಲೊಲ ಮತ್ತು ನೀರಾವರಿಗೆ ನಾವೆಲ್ಲ ಬೋದ್ ಬಿಟ್ಟು ನಾವು ಬೀಜ ನೆಟ್ಟಿರ್ತೀವಿ. ಆ ಬೀಜದ ನಾವು ನಡುವೆ ಅಂದ್ರೆ ಕಳೆ ನಿರ್ವಹಣೆಗೆ ಎತ್ತನ್ನೇ ಬಳಸ್ಬೇಕಾಗುತ್ತೆ. ಎತ್ತು ಇಲ್ಲದೆ ಅವ್ರಿಗೆ ಇವತ್ತು ಸುಮಾರು ಒಬ್ಬ ಮನುಷ್ಯ ಸುಮಾರು ಒಂದು ಎರಡು ಎಕರೆವರೆಗೆ ಇದನ್ನ ಒಂದ್ ದಿನದಲ್ಲೇ ಆ, ಅಂದ್ರೆ ಕಳೆ ನಿರ್ವಹಣೆಗೆ ಬಳಸ್ಬೋದು. ಜೊತೆಗೆ ಇದು ಗುಜರಾತಿಂದ ಬಂದೈತೆ ಅಂತ ಹೇಳ್ತಾರ. ಅಂದ್ರೆ ಗುಜರಾತ್ ಮಾಡಲ್ ಇದು. ಈ ಮಾಡಲ್ ಒಂದ್ ರೀತಿ ರೈತರಿಗೆ ಒಂದು ವರದಾನ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇದು ಒಂದು ವೀಲ್ ಏನ್ ಮಾಡುತ್ತ, ಮೊದ್ಲು ಸ್ವಲ್ಪ ವೇಟ್ ಇರೋದ್ರಿಂದ ದಬ್ಕೊಂಡು ಹೋದ್ರ ಸ್ವಲ್ಪ ಕಟ್ ಮಾಡಿ ಲೂಸ್ ಮಾಡ್ಕೊಡ್ತಾ, ಮತ್ತೆ ಹಿಂದ ಅದನ್ನ ಕಳೆ ತೆಗಿಯಕ್ಕೆ ಬರುತ್ತ. ಅದು ಏನಪ್ಪಾ ಅಂತಂದ್ರ ಆ ಅದು ನಾವು ನಾವು ಎರಡು ಟೈಪ್ ನಮಗೆ ಬೋದ್ ಬಿಡೋ ಕುಂಟಿಗಳು ಇರ್ತಾವ. ಅಂದ್ರೆ ಗಡ್ಡಿ ಕುಂಟಿ ಮತ್ತು ಮೆಕ್ಕೆಜೋಳ ಕುಂಟಿ ಅಂತ ಈ ತರ ನಮ್ಗೆ ಹದಿನೆಂಟು ಇಂಚಿಂದು ಅದನ್ನ ಈ ತರ ಬೇರೆ ಬೇರೆ ಕುಂಟಿಗಳು ಇರ್ತಲ್ಲ, ಅದು ಸಣ್ಣ ಕುಂಟಿ ಬಳಸಿದವ್ರಿಗೆ ಅಂದ್ರೆ ರಾಗಿ ಆಗಿರ್ಬೋದು, ಸೂರ್ಯಕಾಂತಿ, ಇದು ಹೈಬ್ರಿಡ್ ಜೋಳ, ಆಮೇಲೆ ಸಾಲಿನ ಸಾಲ ಅಂತಾರೆ ಯಾವ್ದು ಕಡಿಮೆ ಇಟ್ಕೊಂಡಿರ್ತೀವಿ ಅದನ್ನ ಬಳಸ್ಕೊಳಕ್ ಅದು ಅನುಕೂಲ ಆಗುತ್ತೆ. ಇದು ಸಾಲಿನ ಸಾಲಿ ದೊಡ್ಡದು ಬಿಟ್ಟಾಗ ಆ, ಅವಾಗ ನಾವು ಈ ತರ ಇದನ್ನು ಕುಂಟೆ ಬಳಸ್ಬೋದು. ಜೊತೆಗೆ ಇದನ್ನ ಬೋದ್ ಬಿಡ ಮಾಡ್ಲಿಕ್ಕನ ಆ, ಬಳಸ್ಬೋದು. ಆ ಈ ಬಳಸ್ಬೋದು. ಈ ಉಪಕರಣ ಬ- ಬಹಳಷ್ಟು ಸಣ್ಣ ಸಣ್ಣ ರೈತರಿಗೆ ಬಹಳಷ್ಟು ಉಪಯುಕ್ತ ಅಂತ ನಾ ಆ, ನಾನು ಹೇಳೋದು. ಒಂದು ಒಳ್ಳೆ ರೇಟ್ನಲ್ಲೇ ಇದು ಆ, ಜೈ ಕಿಸಾನ್ ಸ- ಇದರಿಂದ ಸಿಗುತ್ತೆ. ನೀವೇನ್ ಮಾಡ್ಬೋದು, ನೀವು ಇದನ್ನ ಇಲ್ಲಿಯೇ ಬಂದು ಖರೀದಿ ಮಾಡ್ಬೋದು ಸುತ್ತಮುತ್ತ, ಇಲ್ಲ ಅಂದ್ರೆ ನಿಮಗೆ ಆ, ಇವರಿಗೆ ಸಂಪರ್ಕ ಮಾಡಿದ್ರೆ ಹೇಳ್ಮ.
We are L ಮೂಲಕ We are L ಮೂಲಕ ಕಳಿಸ್ಕೊಡ್ತೀವಿ. ಅಲ್ಲಿ ಬಂದಿಂದ we are L charge ನಿಮ್ದೇ ಇರುತ್ತೆ sir. We are L charge ಕೊಟ್ಕೋಬಹುದು. ಇದು we are L charge ಬಂದ್ಬಿಟ್ಟು ನೂರಿಂದ ನೂರ ಐವತ್ ಚಾರ್ಜ್ ಆಗುತ್ತೆ ಸರ್. ಅಂದ್ರೆ ನಾವು ಅಮೌಂಟ್ ಹಾಕಿದ್ರೆ ನಾವ್ ಇಲ್ಲಿಂದ ನಿಮ್ಗೆ ಕಳ್ಸ್ಕೊಡ್ತೀವಿ. ಅವ್ರು ಯಾವ ಊರ್ ತಗೊಂಡಿರ್ತಾರೆ ಅಲ್ಲಿ we are L charge ಆಗಿರುತ್ತೆ ಸರ್ ಇಷ್ಟು ಅಂತ. ಅಲ್ಲಿ we are L charge ಕಟ್ಟಿ ಇದನ್ನ ತಗೋಬಹುದು sir.
Ma'am, on delivery, cash cash on delivery?
Cash on delivery ಇಲ್ಲ ಸರ್. ಇದು ಸಣ್ಣ ಸಣ್ಣ ಮಾಡೆಲ್ ಅಲ್ವಾ, ಹಾಗಾಗಿ ಮತ್ತೆ ಸ- ಅದು ಕಳಿಸ್ಬೇಕಾಗತ್ತೆ. ಮತ್ತೆ ಒಂದ್ ಸಾವಿರ ಎರಡ್ ಸಾವಿರಕ್ಕೆಲ್ಲ ಒಂದ್ ಮೇಲ್ ಕಳ್ಸಿ ಅಲ್ಲಿಂದ ಅದು ಟೈಮ್ ತಗೊಳುತ್ತೆ, ಒನ್ ಅವರ್ ಹಿಂಗಾಗುತ್ತೆ. ಫುಲ್ ಅಮೌಂಟ್ ಹಾಕ್ಬಿಟ್ರೆ ನಾವು ಕಳ್ಸ್ಕೊಟ್ಬಿಡ್ತೀವಿ. ಅಲ್ಲಿ we are L charge ಕಟ್ಟಿ ಡೈರೆಕ್ಟ್ ಆಗಿ ತಗೋಬಹುದು ಸರ್.
ನೀವು ಪೂರ್ತಿ ಪೇಮೆಂಟ್ ಮಾಡ್ಬ ಮಾಡ್ಬಿಟ್ಟು ಜೊತೆಗೆ we are L ಅದು ಏನ್ ಚಾರ್ಜ್ ಬರ್ತಾ ಎಕ್ಸ್ಟ್ರಾ ಚಾರ್ಜ್ ಅನ್ನು ನೀವು ಕೊಟ್ರೆ ನಿಮ್ಮ ಅಡ್ರೆಸ್ಗೆ ಅವರು we are we are L ಮುಖಾಂತರನ ಕಳಿಸ್ಕೊಡೋ ವ್ಯವಸ್ಥೆ ಐತಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.
Thank you sir.